Hello everyone, welcome to Shashi cooking. ಇವತ್ತಿನ ರೆಸಿಪಿ ಇನ್ಸ್ಟೆಂಟ್ ಬನ್ಸಿ ರವಾ ದೋಸೆ ನೋಡಿರಿ. ಮಸ್ತಾಗಿ ಕ್ರಿಸ್ಪಿಯಾಗಿ ಹಗೂರಾಗಿ ಆಗ್ಯಾವ ನೋಡಿರಿ. ಈಗ ನಾನು video ಇದನ್ನು ಮಾಡೋ ತೋರಿಸ್ಬಿಡ್ತೇನೆ ನೋಡಿರಿ. ನಾನು ಬಡ ಬಡ ನಾನು ಒಂದು ಬೌಲ್ ತೊಗೊಂಡೇನು ನೋಡಿರಿ. ಫಸ್ಟಿಗೆ ಅದಕ್ಕೆ ಉದ್ದಿನಬೇಳೆ ಹಾಕೋತೀನಿ. 1/4 ಕಪ್ ಫಸ್ಟ್ ನಾನು ಉದ್ದಿನಬೇಳೆ ಹಾಕೋತೇನೆ ರೀ ಇದಕ್ಕೆ. ಮತ್ತು ಜಾಸ್ತಿ ಅರ್ಧನೂ ಹಾಕೋಬೇಡ್ರಿ, ಮತ್ತು ಫಸ್ಟ್ ಒಂದೂ ಹಾಕೋಬೇಡ್ರಿ. ಯಾಕಂದ್ರೆ ನಮಗೆ ಉದ್ದಿನಬೇಳೆ ಜಾಸ್ತಿ ಆದ್ರೆ ದೋಸೆ ಚಲೋ ಆಗೋದಿಲ್ಲ ರೀ. ಈಗ ಇದನ್ನು ಉದ್ದಿನಬೇಳೆನ ತೊಳ್ಕೊಂಬಂದ್ಬಿಡ್ತೇನೆ ನೋಡಿರಿ. ಒಂದು ಸತ ಬಿಟ್ಟು ಎರಡು ಸತ ತೊಳ್ಕೊಂಬಂದ್ಬಿಡ್ರಿ. ಅದ್ರೊಳಗಿಂದ ಬೆಳ್ಳಗೆ ಪುಡಿ ಅಂತ ಅದಿರ್ತೈತಲ್ಲ, ಅದೆಲ್ಲ ಹೋಗಿಬಿಡ್ಲಿ. ನಾನು ನೋಡಿರಿ ಈಗ ತೊಳೆದು ಬಸ್ಕೊಂಡು ತೊಗೊಂಬಂದೆ ನಾನು. ಇದಕ್ಕೆ ನಾವೀಗ ಬನ್ಸಿ ರವೆ ಅಂದ್ರೆ ಗೋಧಿ ರವೆ ಅಂತ ಅಥವಾ ಕೇಸರಿ ರವೆ, ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ನಾವು ಕೇಸರಿ ರವೆ ಅಂತ ನೋಡಿರಿ. ಇದನ್ನು ಹಾಕಿ ನಾನು ಇವತ್ತು ದೋಸೆ ಮಾಡಾತೀನಿ ನೋಡಿರಿ. ಈಗ ಇದನ್ನು 1.5 ಕಪ್ಪಷ್ಟು ತೊಗೊಂಡೇನು ನೋಡಿರಿ. ಇಲ್ಪ ನೀವು ಕಡಿಮೆ ಜನ ಇದೇವಂದ್ರೆ 1 ಕಪ್ಪಷ್ಟು ಸಾಕು ರೀ ನನ್ನ ಮೊಮ್ಮಗ. ನೋಡಿರಿ 1.5 ಕಪ್ಪಷ್ಟು ಈ ರವೆ ತೊಗೊಂಡು ನಾನು ನೀರು ಹಾಕಿ ಸ್ವಲ್ಪ ತೊಳ್ಕೊಂಬಿಡ್ತೇನೆ. ಅದ್ರೊಳಗೆ ಒಂದು ಸ್ವಲ್ಪ ಬೆಳ್ಳಗಿರ್ತೈತಲ್ಲ ಅದು ಕೂಡ ಹೋಗ್ಬಿಡ್ತೈತಿ. ಇಲ್ಲಾಂದ್ರೆ ಮ್ಯಾಗ ಹೊಟ್ಟು ಅಂತ ಅದಿರ್ತೈತಲ್ಲ ಅದು ಹೋಗ್ತೈತ್ರಿ ನೀರೊಳಗೆ. ಈಗ ಇದನ್ನು ನೀರೆಲ್ಲ ಬಸ್ಕೊಂಡು ಬರ್ತೀನಿ ನೋಡಿರಿ. ಈಗ ನೀರು ಬಸ್ಕೊಂಡು ಬಂದ್ಮ್ಯಾಗ ಅದು ರವೆ ಮತ್ತು ಉದ್ದಿನಬೇಳೆ ಮುಳುಗೋಷ್ಟಷ್ಟು ನೀರು ಹಾಕೋತೀನಿ. ಜಾಸ್ತಿ ಏನು ಹಾಕೋಕೆ ಹೋಗ್ಬೇಡ್ರಿ. ನೋಡಿರಿ ಇಷ್ಟು ರವೆ ಇದನ್ನು ಇಷ್ಟು ಹಾಕಿ ನೀರು ಹಾಕಿ ಇದನ್ನು ಒಂದು 4 ತಾಸು ಅಥವಾ 5 ತಾಸು, ಇಲ್ಲಾಂದ್ರೆ ಓವರ್ ನೈಟ್ ರಾತ್ರಿ ನೆನೆಸಿ ನೀವು ಬೆಳಗ್ಗೆ ಆದರೂ ಮಾಡ್ಕೋಬೋದು ಇದನ್ನು. ನಾನು 2 ತಾಸು ನೆನೆಸ್ಕೊಂಬಂದೇನು ನೋಡಿರಿ. ನಿಮಗೆ ಟೈಮ್ ಇದ್ರೆ 4 ತಾಸು ನೆನೆಸ್ಕೊರಿ, ಇಲ್ಲಾಂದ್ರೆ ಒಂದು 2 ತಾಸಾದರೂ ನೆನಿತೈತಿ ಇದು. ಬೆಳಗ್ಗೆ ಮಾಡೋದಾದ್ರೆ ರಾತ್ರಿ ಹಾಕಿ ಮಲ್ಕೋರಿ, ಬೆಳಗ್ಗೆ ಎದ್ದ ಕೂಡಲೇ ನಾವು ರುಬ್ಬಿ ಮಾಡ್ಕೋಬೋದು ಇದನ್ನು. ನೋಡಿರಿ ಈಗ ಉದ್ದಿನಬೇಳೆ ರವೆ ಎಲ್ಲ ಅಷ್ಟು ಚಲೋ ನೆನಪು ಬಂದಾವಲ್ಲ ನಮಗೆ. ಇದನ್ನು ನೀವು ಹಿಂಗಾದ್ರೆ ಜಾರಿಗೆ ಹಾಕೊಂಬಿಡ್ಬೋದು. ಇಲ್ಲ ನಮಗೆ ನೀರು ಜಾಸ್ತಿ ಇತ್ತಂದ್ರೆ ನೀವು ಇದನ್ನು ಈ ರೀತಿ ನಾ ಹಿಂಡಿ ಹಾಕೋಣತ್ತಿಲ್ಲ ಹಂಗೆ ಹಾಕೋರಿ. ನಾನು ಒಂದು ಸ್ವಲ್ಪ ನೀರು ಜಾಸ್ತಿ ಆಗಿತ್ತದ, ಅದಕ್ಕೆ ಈ ಥರ ಹಿಂಡಿ ಹಾಕೋತೇನೆ ನೋಡಿರಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಇದು ಹಸಿ ಹಿಟ್ಟು ಇರ್ತೈತಲ್ಲ ಸೇಮ್ ಅದೇ ರೀತಿನ ರುಬ್ಕೊಂಬರ್ತೇನೆ ನೋಡಿರಿ. ನೋಡಿರಿ ಇಷ್ಟು ನೀರು ಇರ್ಬೇಕು ನಮ್ಗೆ. ನಾವು ನೀರು ಜಾಸ್ತಿ ಹಾಕೊಂಬಿಟ್ರೆ ಭಾಳ ತೆಳು ಆಗ್ಬಿಡ್ತೈತೆ ರೀ ದೋಸೆ ಹಿಟ್ಟು. ಹಾಗಾಗಿ ನೋಡ್ಕೊಂಡು ಹಾಕೋಬೇಕು ನಾವು. ಈಗ ಇದನ್ನು ಒಂದು ಬೌಲ್ ಸಪ್ರೇಟ್ ಬೌಲಿಗೆ ತಕ್ಕೊಂಬಿಡ್ತೇನೆ. ತಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ ಹಾಕೊಂಬಿಡ್ತೇನೆ ನೋಡಿರಿ. ಈ ಥರ ಕಲಿಸ್ಬೇಕ್ರಿ ನಾವು. ಕಲಸಿ ಈ ಥರ ಬುರ್ಗ ಎಲ್ಲ ಬರೋವರೆಗೂ ಕಲಸ್ಕೋಬೇಕು. ಆಮ್ಯಾಗ ಉಪ್ಪು ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ಇನ್ನೊಂದಿಷ್ಟು ಸ್ವಲ್ಪ ಕಲಸ್ಕೊಂಡು ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡ್ತೇನೆ ನೋಡಿರಿ. ಯಾರೆಲ್ಲ ಹೊಸ video ನೋಡೋಕೆ ಬಂದಿರಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಲ್ಲ ಅದನ್ನು ಒತ್ತಿರಿ. ನಾ ಮಾಡಿದ video ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಮತ್ತು ಶೇರ್ ಕಮೆಂಟ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತಿರಲ್ಲ ನಾವಿನ್ನೂ ಹೊಸ ಹೊಸ ಅಡುಗೆ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿರಿ ಇದನ್ನು ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡ್ತೇನೆ. ಇದಕ್ಕೆ ಒಂದು ಆಲೂ ಬಾಜಿ ಮಾಡಿ ತೋರಿಸ್ತೀನಿ ನಿಮಗೆ.
ನೀವು ಯಾವತ್ತೂ ಮಾಡಿರೋಂಗಿಲ್ಲ ಇದನ್ನು, ಅಷ್ಟು ರುಚಿಯಾಗಿರ್ತೈತಿ ಮತ್ತು ಅಷ್ಟು ಟೇಸ್ಟಿ ಆಗೈತಿ ನೋಡಿರಿ. ನಾನು ಈ ಉಳ್ಳಾಗಡ್ಡಿನ ಮತ್ತು ಚೌಕಾಗಿ ಹೆಚ್ಕೊಂಡೇನಿ. ಒಂದು ಉಳ್ಳಾಗಡ್ಡಿನ ಈ ಥರ ಉದ್ದಾಗಿ ಸಣ್ಣಗೆ ತೆಳುವಾಗಿ ಹೆಚ್ಕೊಂಡೇನಿ ನೋಡಿರಿ. 2 ಕಡ್ಡಿ ಅಷ್ಟು ಕರಿಬೇವು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡೇನಿ. ಆಮೇಲೆ ಆಲೂಗಡ್ಡೆ ನೋಡಿರಿ, ಒಂದು 6 ಆಲೂಗಡ್ಡೆ ತೊಗೊಂಡೇನಿ ನಾನು. ನೀವು ದೊಡ್ಡವು ಇದ್ರೆ ಒಂದು 4 ಆದರೂ ತೊಗೋಬೋದು. ಇದನ್ನು ಒಂದು ಸ್ವಲ್ಪ ಅರ್ಧ ಅಷ್ಟು ಬೇಯಿಸ್ಕೊಂಡೆ ನಾನು, ಪೂರ್ತಿ ಬೇಯಿಸ್ಕೊಂಡಿಲ್ಲ ರೀ, ಹಣ್ಣಾಗೋಷ್ಟು. ಈಗ ನೋಡಿರಿ, ಈ ಥರ ಬೇಯಿಸ್ಕೊಂಡು ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೆ ನಾನು. ಅದನ್ನು ಮ್ಯಾಶ್ ಮಾಡ್ಕೊಂಡ್ಬಿಡ್ತೇನೆ. ಪೂರ ಹಿಟ್ಟಿನ ಗತೆ ಮ್ಯಾಶ್ ಮಾಡೋಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ನಮ್ಗೆ ಹಳಕ್ ಹಳಕ್ ಇರ್ಬೇಕು, ಆ ರೀತಿ ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ ಇದನ್ನು. ಈಗ ನಾ ಮಾಡ್ಕೊಂಡೆಲ್ಲ ಸೇಮ್ ಇದೇ ರೀತಿನ ಮಾಡ್ಕೋಬೇಕ್ರಿ. ಯಾಕಂದ್ರೆ 1 2 3ರಿಂದ 4 ಸೀಟಿ ಕೂಗಿಸ್ಕೊಂಡೇನಿ. ಇವನ್ನು ಇಡೇವ ಹಾಕಿದ್ರೆ ಜಲ್ದಿ ಕುದಿಯೋಂಗಿಲ್ಲ ರೀ, ಕಟ್ ಮಾಡಿ ಹಾಕಿದ್ರೆ ಜಲ್ದಿ ಕುದೀತಾವವು ನೋಡಿರಿ. ಇದಕ್ಕೆ ನಾನು ಗ್ಯಾಸಿನ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡೇನಿ ರೀ. ಅದು ಚಟಪಟ ಸಿಡದ ಮ್ಯಾಗ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಾಗ ಹಾಕೋದ್ರಿಂದ ಖಾರ ಅದು ಮೆಣ್ಸಿನ್ಕಾಯಿ ಖಾರ ಎಲ್ಲ ಬಿಟ್ಕೋತೈತೆ ರೀ. ಇದನ್ನ ಒಂದು ಸ್ವಲ್ಪ ಬೇಯಿಸ್ಕೊಂಬಿಡೋಣ್ರಿ. ಬೇಯಿಸ್ಕೊಂಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಬಿಡ್ತೀನಿ. ಸಾರಿ, ಕರಿಬೇವು ಹಾಕ್ಕೊಂಬಿಡ್ತೀನಿ ಫಸ್ಟಿಗೆ. ಆಲೂಗಡ್ಡೆ ಇಡೇವು ಹಾಕೋದ್ರಿಂದ ನಮಗೆ ಅವು ಜಲ್ದಿ ಬೇಯೋಂಗಿಲ್ಲ ರೀ. ಈ ಪಲ್ಯಕ್ಕೆ ಕರೆಕ್ಟ್ ಆಕೈತೆ ನೋಡಿರಿ. ಹೆಚ್ಚಿ ಬೇಯಿಸ್ಬಿಟ್ರೆ ನೀವು ಜಲ್ದಿ ಹಣ್ಣು ಆಗ್ತೈತಿ. ಅದಕ್ಕೆ ನಾನು ಇಡೇವ ಬೇಯಿಸ್ಕೊಂಡೇನಿ ರೀ. ಈಗ ಉಳ್ಳಾಗಡ್ಡೆ ಹಾಕ್ಕೊಂಡು ನೋಡಿರಿ, ಈ ಥರ ಬೇಯಿಸ್ಕೊಂಬಿಡೋಣ. ಉಳ್ಳಾಗಡ್ಡೆ ಎಲ್ಲ ನಮಗೆ ಕಲರ ಪೂರ ಚೇಂಜ್ ಆಗ್ಬೇಕು, ನಮಗೆ ಕೆಂಪು ಕಲರ ಅದು ಬೆಂದು ಬಿಡ್ಬೇಕು ರೀ ಪೂರ ಉಳ್ಳಾಗಡ್ಡೆ. ಇಲ್ಲಾಂದ್ರೆ ನಮಗೆ ಅದು ಕಚಾಪಚ ಅಂಥೇಳಿ ತಿನ್ನಾಕ ಸರಿ ಆಗೋಂಗಿಲ್ಲ ನೋಡಿರಿ. ಈ ಥರ ಬಾಯಿ ಮುಚ್ಚಿಟ್ಟು ಒಂದು 2 ನಿಮಿಷ ಬೇಯಿಸ್ಕೊಂಡ್ಬಿಡ್ತೀನಿ ನೋಡಿರಿ. ಎಲ್ಲ ಎಷ್ಟು ಚಲೋ ಬೆಂದಾವಲ್ಲ, ಎಲ್ಲ ಕೆಂಪು ಅಥವಾ ಬಿಳಿ ಕಲರ್ ಆಗ್ಯಾವ ನೋಡಿರಿ, ಎಷ್ಟು ಚಲೋ ಬೆಂದಾವಿವ. ಇದಕ್ಕೆ ಏನೇನು ಬೇಕು ಮಸಾಲೆ ಎಲ್ಲ ಹಾಕೊಂಬಿಡೋಣ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡಿರಿ ಫಸ್ಟಿಗೆ ಒಂದು ಚಮಚದಷ್ಟು. ಅದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಬಾಡಿಸ್ಕೊಂಬಿಡ್ತೀನಿ. ಆಮ್ಯಾಗ ಅದು ಮನೆಯೊಳಗೆ ಮಾಡಿದ್ದ ಧನಿಯಾ ಪುಡಿ ಹಾಕೋತೀನಿ ರೀ 1 ಸ್ಪೂನ್ ಅಷ್ಟು. ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೋತೀನಿ ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಸಕ್ಕರೆ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕೋತೇನೆ ರೀ. ಮಕ್ಕಳಿಗೆಲ್ಲ ಈಗ ಮ್ಯಾಗಿ ಮಸಾಲ ಭಾಳ ಇಷ್ಟ ಅಲ್ರಿ, ಮತ್ತು ಈ ಪಲ್ಯಕ್ಕೆ ಹಾಕಿದ್ರೆ ಭಾಳ ರುಚಿ ಆಕೈತೆ ರೀ. ಹಾಗಾಗಿ ಒಂದು ಪಾಕೆಟ್ ಒಳಗೆ ಅರ್ಧ ಪಾಕೆಟ್ ಅಷ್ಟು ಮ್ಯಾಗಿ ಮಸಾಲ ಹಾಕೋತೇನೆ ನೋಡಿರಿ. ನಾನು ಹೆಚ್ಚಾಗಿ ಮ್ಯಾಗಿ ಮಸಾಲ ಭಾಳ ಬಳಸ್ತೀನಿ, ನೀವು ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ಅದನ್ನು. ಮನೆಯೊಳಗೆ ಯಾವ ಮಸಾಲೆ ಇರ್ತೈತಲ್ಲ ಅದನ್ನು ಬಳಸ್ಕೋರಿ. ಈಗ ಮಸಾಲೆನೆಲ್ಲ ಒಂದು ಸ್ವಲ್ಪ ಎಣ್ಣೆಯಾಗ ಬಾಡಿಸ್ಕೊಂಡ್ಬಿಟ್ಟೆ ನೋಡಿರಿ. ಈಗ ಇದು ಇಷ್ಟು ರೆಡಿ ಆತ್ರಿ. ನಾವು ಇದಕ್ಕೆ ನೀರು ಹಾಕೋತೇನೆ ರೀ. 1.5 ಗ್ಲಾಸ್ ಅಷ್ಟು ನೀರು ಹಾಕೋತೇನೆ ನೋಡಿರಿ. ನೀರು ನಾವು ಜಾಸ್ತಿ ಹಾಕೋದ್ರಿಂದ ಇದು ಆಮ್ಯಾಗ ನಮಗೆ ಗಟ್ಟಿ ಆಕೈತಲ್ರಿ. ಹಾಗಾಗಿ ನಾನು ಈಗ 1.5 ಗ್ಲಾಸ್ ಅಷ್ಟೇ ನೀರು ಹಾಕೋತೇನೆ. ಈ ನೀರು ನಮ್ಗೆ ಕುದಿ ಬರ್ಬೇಕು ರೀ. ಕುದಿ ಬರೋ ಮಟ್ಟ ಆಮೇಲೆ ಆಲೂಗಡ್ಡೆ ಹಾಕೋಬೇಕ್ರಿ ಕುದಿ ಬಂದಿಂದ. ಇದನ್ನೀಗ ಬಾಯಿ ಮುಚ್ಚಿಟ್ಬಿಡೋಣ ನೋಡಿರಿ.
ನೋಡಿರಿ, ಬಾಯಿ ಮುಚ್ಚಿಟ್ಟಿದ್ದು ತೆಗೆದೆ ಈಗ ಕುದಿ ಹತ್ತೈತೆ ನಮ್ಗೆ. ಸಾರಿ, ಈಗ ಅಂತೂ ಮಳೆಗಾಲ ಅಲ್ರಿ, ಬರೇ ಬರೇ ಲೈಟ್ ಹೋಗ್ತಿರ್ತಾವೆ, ಹಾಗಾಗಿ ಲೈಟ್ ಹೋಗಿತ್ತು ನಮ್ಗೆ. ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿರ್ತೈತಿ, ಯಾರು ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಆಲೂಗಡ್ಡಿನೆಲ್ಲ ನಾನೀಗ ಅದಕ್ಕೆ ಹಾಕೊಂಡ್ಬಿಡ್ತೇನೆ. ಕುದಿ ಹತ್ತಿತ್ತಲ್ರಿ ನಮಗೆ ಆಲೂ ಬಾಜಿದದು ನೀರು, ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಹಾಕೊಂಡು ಅದನ್ನು ಕಲಸ್ಕೊಂಬಿಡೋಣ್ರಿ. ಮಸ್ತಾಗಿತ್ತು ರೀ ಇದು ದೋಸೆ ಕೂಡ, ಪುರೆ ಕೂಡ, ನೀವು ಯಾವ್ದ್ರ ಕೂಡ ಆದರೂ ಮಾಡ್ಕೊಬೋದು, ಚಪಾತಿ ಕೂಡ. ಎಷ್ಟು ಮಸ್ತ್ ಕಾಂಬಿನೇಷನ್ ಅಂತೂ ಎದ್ರ ಕೂಡ ಹಚ್ಕೊಂಡು ತಿಂದ್ರೂ ಅಷ್ಟು ರುಚಿಯಾಗಿರ್ತೈತೆ ನೋಡ್ರಿ ಇದು. ಇದಕ್ಕೆ ನಮ್ಗೆ ಸೂಪರ್ ಟಿಪ್ಸ್ ಅಂದ್ರೆ ಇದು ನೋಡ್ರಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಕಡ್ಲಿ ಹಿಟ್ಟು, ಅಂದ್ರೆ ಬೇಸನ್ ಹಿಟ್ಟು ಬಜ್ಜಿ ಅದು ಮಾಡ್ತೇವಲ್ಲ, ಆ ಹಿಟ್ಟು ಹಾಕೋತೇನೆ ನೋಡ್ರಿ. 2 ಸ್ಪೂನಷ್ಟು ಹಾಕೊಂಡು ಒಂದು 2-4 ಸ್ಪೂನಷ್ಟು ನೀರು ಹಾಕ್ಕೊಂಡು ಈ ರೀತಿ ಕಲಸ್ಕೊಂಡ್ಬಿಡ್ಬೇಕ್ರಿ ಅದಕ್ಕೆ. ನೋಡ್ರಿ, ಇದು ಈ ರೀತಿ ಗಂಟೆಲ್ಲ ಬಿಡಿಸ್ಕೊಂಡು ಈ ರೀತಿ ಕಲಸ್ಕೊಂಡು ಈಗ ನಮಗಿದು ಪಲ್ಯ ಕುದಿಯಾಕ ಕುಂತೈತಲ್ರಿ. ಈ ಪಲ್ಯ ಕುದಿಯೋ ಹತ್ತನಾಗ ಈ ಕಡ್ಲಿ ಹಿಟ್ಟು ಕಲಸ್ಕೊಂಡಿರ್ತೇವಲ್ಲ, ಅದನ್ನು ಹಾಕೊಂಬಿಡ್ಬೇಕು ನೋಡ್ರಿ. ಇದು ಹಾಕೋದ್ರಿಂದ ನಮ್ಗೆ ದಪ್ಪ ಆಕೈತ್ರಿ ಮತ್ತು ಟೇಸ್ಟೂ ಚಲೋ ಬರ್ತೈತ್ರಿ. ನಾನು ಆಗಲೇ ಹೇಳಿದ್ನೆಲ್ಲ ನಿಮ್ಗೆ ಪಲ್ಯ ನೀರು ಜಾಸ್ತಿ ಹಾಕ್ಬೇಕಂತ ಹೇಳಿ. ಈಗ ಈ ಕಡ್ಲಿ ಹಿಟ್ಟು ಹಾಕಿರ್ತೇವಲ್ಲ, ಅದು ಹಾಕಿದ್ರಿಂದ ನಮ್ಗೆ ಪಲ್ಯ ಗಟ್ಟಿ ಆಕೈತಿ. ಆರ್ತಂದ್ರೆ ಇನ್ನೂ ಭಾಳ ಗಟ್ಟಿ ಆಕೈತಿ. ಈಗ ನೀರು ಜಾಸ್ತಿ ಹಾಕೊಂಡ್ಬಿಟ್ರೆ ನಾವು ಆಮ್ಯಾಗ ಆರಿದ ಮ್ಯಾಗ ಕರೆಕ್ಟ್ ಬರ್ತೈತ್ರಿ ನಮ್ಗೆ. ಒಂದು ಅರ್ಧ ಲಿಂಬೆನ ಹೆಚ್ಚು ಹಿಂಡ್ಕೋತೇನೆ ನೋಡ್ರಿ ಅದಕ್ಕೆ. ನೋಡ್ರಿ, ಪಲ್ಯ ಎಷ್ಟು ಮಸ್ತಾಗೈತಲ್ಲ. ಈಗ ಕುದ್ದೆಲ್ಲ ಪೂರ ರೆಡಿ ಆಗೈತೆ ನಮಗೆ ಪಲ್ಯ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡ್ಬಿಡ್ತೇನೆ ನೋಡ್ರಿ. ಆ ಕಡ್ಲಿ ಹಿಟ್ಟು ಹಾಕಿಂದ ಜಾಸ್ತಿ ಕುದ್ಸಾಕ ಹೋಗ್ಬಾರ್ದ್ರಿ ಅದನ್ನು. ಒಂದೆರಡು ನಿಮಿಷ ಅಷ್ಟೇ ಕೈಲೇ ಚಮಚಲೆ ಈ ಥರ ಕೈ ಆಡ್ಸ್ಕೊಂತಿರ್ಬೇಕ್ರಿ. ಈ ಥರ ಅದೊಂದು ಸ್ವಲ್ಪ ನಮಗೆ ತಿಕ್ನೆಸ್ ಬರತ್ತಂದ್ರೆ ನಾವು ಗ್ಯಾಸ್ ಆಫ್ ಮಾಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಆಗೈತಿ. ಎದಕ್ಕಾದ್ರೂ ಹಚ್ಕೊಂಡು ತಿನ್ಬೋದು ನೀವು, ಭಾರಿ ಮಸ್ತ್ ಆಗೈತಿ. ಈಗ ಇದು ರೆಡಿ ಆತ್ರಿ. ನಾವು ದೋಸೆ ಮಾಡ್ಕೊಂಬಂದ್ಬಿಡೋಣ. ಅಗಳೆ ಹಿಟ್ಟು ದೋಸೆ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದನ್ನ ಕಡೆ ಹೊಕ್ಕೆ ನೋಡ್ರಿ. ಇದನ್ನ ಒಂದೆರಡು ಸತಿ ಈ ಥರ ಚಮಚೆಲ್ಲ ಕೈ ಆಡ್ಸ್ಕೊಂಡ್ಬಿಡೋಣ. ಕೆಳಗೆ ರವೆ ಅಥವಾ ಏನು ದಪ್ಪಗಿದ್ರು ಹಿಟ್ಟು ಎಲ್ಲ ಕೂಡ್ಕೋತೈತಿ ಕೈ ಆಡ್ಸಿ ಹಾಕೋದ್ರಿಂದ. ಹಂಚು ಕಾಯಾಕಿಟ್ಟಿದ್ದೆ, ಅದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ನೀರು ಕುಡ್ಸಿದ್ದನ್ನು ಹಾಕೊಂಡು ಬಿಡೋಣ್ರಿ. ಈಗ ನೋಡ್ರಿ, ನೀವು ಎಷ್ಟು ತೆಳುವಾಗಿ ಬೇಕಂದ್ರೂ ದೋಸೆ ಉದ್ಕೋಬೋದು ರೀ. ಅಷ್ಟು ಚಲೋ ಆಗೈತೆ ರೀ ಹಿಟ್ಟು. ದೋಸೆ ರುಬ್ಬಿದ್ದಕ್ಕಿಂತನೂ ಭಾಳ ಚಲೋ ಆಗಿರ್ತೈತೆ ನೋಡ್ರಿ. ಈಗ ನೋಡ್ರಿ, ಒಂದು ಸೈಡ್ ಬೆಂದ್ತಿದೆ ದೋಸೆ ನಮಗೆ, ಇನ್ನೊಂದು ಸೈಡು ಹೊಳ್ಳಿಸಿ ಹಾಕೊಂಡ್ಬಿಡ್ತೀನಿ. ಒಂದು ಸ್ಪೂನ್ ಎಣ್ಣೆ ಅಥವಾ 2 ಸ್ಪೂನ್ ಎಣ್ಣೆ ಆದ್ರೆ ಸಾಕು ನಮಗೀಗ ದೋಸೆಗೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಹಿಂಗಾಗೈತೆ ಅಂತೇಳಿ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಟೇಸ್ಟ್ ಅಂತೂ ಭಾರಿ ಸೂಪರ್ ಆಗ್ಯಾವ ನೋಡ್ರಿ ಇವು. ಕ್ರಿಸ್ಪಿನೂ ಅಷ್ಟೇ ಚಲೋ ಆಗ್ಯಾವ ರೀ. ನೀವು ಸಂಜೆ ಮಟ್ಟ ಇಷ್ಟ್ರೂ ಇಷ್ಟ ಕ್ರಿಸ್ಪಿ ಆಗಿರ್ತಾವೆ ಮತ್ತು ಇಷ್ಟ ಸಾಫ್ಟ್ ಆಗಿರ್ತಾವೆ ನೋಡ್ರಿ. ಇನ್ನೊಂದು ದೋಸೆ ಹಾಕಿ ಮಾಡಿ ತೋರ್ಸಾತೀನಿ ನಿಮಗೆ.
ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ. ನಾನು ಇದೇ ಥರ ಹೊಸ ಹೊಸ video ನೋಡೋಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನನ್ನ video ನಂದು ಚಾನಲ್ ಹೋಗಿ ಚೆಕ್ ಮಾಡಿರಿ ನೀವು. ಇನ್ನೂ ಹೊಸ ಹೊಸ ಬ್ರೇಕ್ಫಾಸ್ಟ್ ಸ್ನ್ಯಾಕ್ಸ್ ಎಲ್ಲ ಅದಾವೆ, ವಿಸಿಟ್ ಮಾಡಿ ಎಲ್ಲ video ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ 2 ದೋಸೆ ಹಾಕೊಂಬಂದೆ ನೋಡಿರಿ. ಈಗ ಸರ್ವ್ ಮಾಡ್ಕೊಂಬಿಡೋಂತೆ ನೋಡಿರಿ. ಈ ವಿಡಿಯೋದಾಗ ಏನರ ತಪ್ಪಿದ್ರೆ ಹೇಳ್ರಿ, ನಾನು ಮುಂದಿನ ವಿಡಿಯೋದಾಗ ಅದನ್ನು ಸರಿ ಪಡ್ಕೋತೀನಿ. ಈಗ 2 ದೋಸೆ ಹಾಕೊಂಬಂದೆ, ಈಗ ಸರ್ವ್ ಮಾಡಿದೆ ನೋಡಿರಿ. ಆಲೂಗಡ್ಡೆ ಆಲೂ ಬಾಜಿ ಮತ್ತು ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೆ ನಾನು. ಮತ್ತು 2 ದೋಸೆ ಹಾಕಿ ತೋರಿಸಿದ್ನೆಲ್ಲ ನಿಮ್ಗೆ, ಅದ ದೋಸೆನ ನೀವು ಬೇಕಂದ್ರೆ ದೋಸೆ ಹಿಟ್ಟೊಳಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ಬಿಟ್ರಿ, ಕಲರ್ ಇನ್ನೂ ಚೇಂಜ್ ಬರ್ತಾವೆ. ನಾ ಒಂದು ದೋಸೆಗೆ ಹಂಗೆ ಮಾಡೀನಿ, ಇನ್ನೊಂದು ದೋಸೆನ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಾಡಿ ತೋರ್ಸೇನಿ. ಅರ್ಶಿನ ಪುಡಿ ಹಾಕಿದ್ದು video ಬಂದಿತ್ತು ರೀ, ಆದ್ರೆ ಸ್ಕಿಪ್ ಆಗಿಬಿಟ್ಟೈತಿ, ಗೊತ್ತಾಗಿಲ್ಲ ನನಗೆ. ಹಾಗಾಗಿ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರಿ. ಇದು ಮ್ಯಾಗಿಂದ ಅರ್ಶಿನ ಪುಡಿ ಹಾಕಿದ್ದು ಮಾಡೇನ್ರಿ. ಯಾರಿಗೆಲ್ಲ video ಇಷ್ಟ ಆಯ್ತಾ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇದೇ ಥರ ಆರೋಗ್ಯವಾಗಿರಿ.